ಇವತ್ತಿನ ಕಿಚನ್ ಟಿಪ್ಸ್ಗೆ ನಿಮಗೆಲ್ರಿಗೂ ಕೂಡ ಸ್ವಾಗತ ಸ್ನೇಹಿತರೆ. ಇವತ್ತೇನಪ್ಪ ಕಿಚನ್ ಟಿಪ್ಸ್ ಅಂದರೆ ನೋಡಿ, ನಾವು ಇವಾಗ ಹಾಲು ಕಡೆ ಕಾಯಕ್ಕಿಡ್ತೀವಿ, ಹಾಗೆ ಇನ್ನೊಂದು ಕೆಲಸ ಮಾಡ್ತಾ ಇರ್ತೀವಿ. ಆವಾಗ ಏನಾಗುತ್ತೆ ಅಂದರೆ ನಮ್ಮ ಹಾಲು ಉಕ್ಕಿ ಚೆಲ್ಲಿಬಿಡುತ್ತೆ. ಆ ರೀತಿ ನಮ್ಮ ಹಾಲು ಉಕ್ಕಬಾರ್ದಂದರೆ ನಾವು ಏನು ಮಾಡಬೇಕಂದ್ರೆ ಈ ರೀತಿ ಹಾಲು ಕಾಯಕ್ಕಿಡೋಕ್ಕಿಂತ ಮುಂಚೆ ಈ ರೀತಿ ಬೌಲಿಗೆ ಮೇಲಿಂದ ಸ್ವಲ್ಪ ಈ ರೀತಿ ತುಪ್ಪ ಹಚ್ಚಬೇಕು. ಎಷ್ಟು ಚೆನ್ನಾಗಿ ಎಲ್ಲ ಕಡೆ ಸ್ವಲ್ಪ ರೌಂಡಾಗಿ ತುಪ್ಪ ಹಚ್ಬಿಡ್ತೀವಿ. ಆವಾಗ ಸಣ್ಣ ಉರಿಯಲ್ಲಿ ಹಾಲು ಕಾಯಕ್ಕಿಟ್ಟರೂ ಕೂಡ ನಮ್ಮ ಹಾಲು ಉಕ್ಕಿ ಬಂದರೂ ಕೂಡ ನಮ್ಮ ಹಾಲು ಚೆಲ್ಲೋದಿಲ್ಲ ಸ್ನೇಹಿತರೆ. ಖಂಡಿತವಾಗಿ ತುಂಬಾ ಯೂಸ್ಫುಲ್ ಅನ್ನುವಂಥ ಟಿಪ್ಸ್ ಅನ್ಬೋದು. ನೋಡಿ, ನೀವು ಕೂಡ ಲಾಸ್ಟ್ವರೆಗೂ ಕೂಡ ನಿಮ್ಮ ಹಾಲು ಈ ರೀತಿ ಹಚ್ಚಿಬಿಡ್ತೀವಲ್ವ, ಹಾಲು ಕುದೀತಾ ಬಂದರೂ ಕೂಡ ನಮ್ಮ ಹಾಲು ಉಕ್ಕಿ ಚೆಲ್ಲೋದಿಲ್ಲ. ಈ ಥರ ಇರುವಂಥ ಯೂಸ್ಫುಲ್ ಆಗುವಂಥ ಕಿಚನ್ ಟಿಪ್ಸ್ ನಿಮ್ಮ ಕೂಡ ನಿಮ್ಮ ಕಿಚನಲ್ಲಿ ಟ್ರೈ ಮಾಡಿ ನೋಡಿ. ನೋಡಿ, ಇವಾಗ ಹಾಲು ಉಕ್ಕಿ ಬರ್ತಾ ಇರುವಂಥದ್ದು ಕೂಡ ಚೆಲ್ತಾ ಇಲ್ಲ. ಅದು ತುಪ್ಪ ಹಚ್ಚಿರ್ತೀವಲ್ಲ, ಅದಕ್ಕೋಸ್ಕರ ಏನಾಗುತ್ತೆ ಅಂದರೆ ಹಾಲು ನಮ್ಮ ಹಾಲು ಒಳಗಡೆ ಹೋಗಿಬಿಡುತ್ತೆ. ಅದಕ್ಕೋಸ್ಕರ ಈ ಥರ ಯೂಸ್ಫುಲ್ ಆಗುವಂಥ ಕಿಚನ್ ಟಿಪ್ಸ್ ನೀವು ಕೂಡ ಟ್ರೈ ಮಾಡಿ. ನಮ್ಮ ಚಾನಲ್ಗೆ ಯಾರೆಲ್ಲ ವಿಸಿಟ್ ವಿಸಿಟ್ ಕೊಡ್ತೀರಾ ಅವ್ರಿಗೆ ಖಂಡಿತವಾಗಿ ನಮಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ತೀನಿ. ಹಾಗೆ ಇನ್ನೊಂದು ವಿಡಿಯೋ ಕೂಡ ಇದೆ, ಖಂಡಿತವಾಗಿ ಆ ವಿಡಿಯೋ ಕೂಡ ನೋಡಿಕೊಂಡು ಹೋಗಿ. ಇವತ್ತಿನ ಯೂಸ್ಫುಲ್ ಆಗುವಂಥ ಟಿಪ್ಸ್ ಖಂಡಿತವಾಗಿ ಟ್ರೈ ಮಾಡಿ ನೋಡಿ ಸ್ನೇಹಿತರೆ, ನಿಮಗೂ ಕೂಡ ಯೂಸ್ ಆಗುತ್ತೆ. ನಿಮ್ಮ ಮನೇಲಿರುವಂಥದ್ದು ಯಾವುದೇ ಬೆಳ್ಳಿ ಕಾಲಿಗೆಜ್ಜೆ ಆಗಲಿ, ಬೆಳ್ಳಿ ಪಾತ್ರೆಗಳಲ್ಲಿ, ಬೆಳ್ಳಿ ಮೂರ್ತಿಗಳಲ್ಲಿ ಎಲ್ಲನೂ ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಅದಕ್ಕಾಗಿ ಸ್ನೇಹಿತರೆ ಫಸ್ಟಿಗೆ ಬೇಕಾಗುವಂಥದ್ದು ಪೀತಾಂಬರಿ ಪೌಡರ್, ಅದರ ಜೊತೆಗೆ ಒಂದು ವಿಮ್ ಬಾರ್ ತೊಗೊಂಡಿದ್ದೀನಿ. ನೋಡಿ, ನಾನು ವಿಮ್ ಬಾರ್ ಮತ್ತು ಸ್ವಲ್ಪ ಪೀತಾಂಬರಿ ಪೌಡರ್ ತೊಗೊಂಡಿದ್ದೀನಿ. ಇವೆರಡರಿಂದ ನಮ್ಮ ಕಾಲಿಗೆಜ್ಜೆ ಎಷ್ಟು ಚೆನ್ನಾಗಿ ಪಳಪಳನೆ ಹೊಳೆಯೋ ರೀತಿ ಮಾಡ್ಕೋಬೋದು. ನಿಮ್ಮ ಮನೇಲಿ ಇದ್ದರೆ ಖಂಡಿತವಾಗಿ ಟ್ರೈ ಮಾಡಿ. ಇಪ್ಪತ್ತು ರೂಪಾಯಿ ಖರ್ಚಿನಲ್ಲಿ ನಾವು ಕಾಲಿಗೆಜ್ಜೆ ಅಲ್ಲಿ ನಮ್ಮ ಬೆಳ್ಳಿ ಸಾಮಾನುಗಳಲ್ಲಿ ಎಲ್ಲನೂ ಕೂಡ ಚೆನ್ನಾಗಿ ಕ್ಲೀನ್ ಮಾಡ್ಕೋಬೋದು. ಹಾಗಾದರೆ ಫಸ್ಟಿಗೆ ಈ ವಿಮ್ ಬಾರ್ ಸ್ವಲ್ಪ ಬ್ರಷ್ಷಿಗೆ ನಾನು ಈ ಥರ ನೋಡ್ತಾ ಇರ್ಬೋದು, ಹಲ್ಲು ಉಜ್ಜುವಂಥ ಬ್ರಷ್ ತೊಗೊಂಡಿದ್ದೀನಿ. ಸ್ವಲ್ಪ ಒದ್ದೆ ಮಾಡಿಕೊಂಡು ಫಸ್ಟಿಗೆ ವಿಮ್ ಬಾರ್ ಬ್ರಷಿಂದ ಚೆನ್ನಾಗಿ ಅಂಟಿಸ್ಕೋಬೇಕು. ಆಮೇಲೆ ನಾನು ಇವಾಗ ಪೀತಾಂಬರಿ ಪೌಡ್ರ್ ಕೂಡ ಅದಕ್ಕೆ ಅಂಟಿಸ್ಕೊಂಡು ತೊಗೊಂಡಿದ್ದೀನಿ. ಇವೆರಡೂ ಕೂಡ ಚೆನ್ನಾಗಿ ಅಂಟಿಸ್ಕೊಂಡು ನಾವು ಕಾಲಿಗೆಜ್ಜೆ ಕೈಯಲ್ಲಿ ಈ ರೀತಿ ಹಿಡಿದು ಚೆನ್ನಾಗಿ ಬ್ರಷಿನಿಂದ ಉಜ್ಜುತ್ತಾ ಇರಬೇಕು. ಖಂಡಿತವಾಗಿ ನಿಮ್ಮ ಕಾಲಿಗೆಜ್ಜೆ ಆಗಲಿ, ನಿಮ್ಮ ಬೆಳ್ಳಿ ಮುಕುಟಗಳಾಗಲಿ ಯಾವುದೇ ಇರಲಿ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಯಾವುದೇ ಹೊರಗಡೆ ಹೋಗಿ ನೀವು ಕ್ಲೀನಾಗಿ ತೊಳ್ಕೊಬಂದು ಬರುವಂಥ ಅವಶ್ಯಕತೆ ಕೂಡ ಬೀಳೋದಿಲ್ಲ. ಸೆಕೆಂಡ್ ಒಳಗಡೆ ನಿಮ್ಮ ಕಾಲಿಗೆಜ್ಜೆ ಪಳಪಳನೆ ಹೊಳೆಯುತ್ತೆ, ಹೊಸದಾಗಿರುವಂಥ ಕಾಲಿಗೆಜ್ಜೆ ರೆಡಿಯಾಗುತ್ತೆ ನೋಡಿ. ಈ ಥರ ಚೆನ್ನಾಗಿ ತಿಕ್ಕೊಂಡಾದ್ಮೇಲೆ ಸ್ವಲ್ಪ ನೀರಲ್ಲಿ ವಾಶ್ ಮಾಡ್ಕೊಂಡು ತೊಗೋಬೇಕು. ಹಾಗೆ ನಾನು ವಾಶ್ ಮಾಡಿದ್ದೀನಿ ನೋಡಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿರುವಂಥದ್ದು. ಈ ಕಾಲಿಗೆಜ್ಜೆಗೆ ಮತ್ತು ಫಸ್ಟ್ ಇರುವಂಥ ಕಾಲಿಗೆಜ್ಜೆಗೆ ಎಷ್ಟು ವ್ಯತ್ಯಾಸ ಅಂತ ನೋಡ್ಬೋದು ನೀವು ಕೂಡ. ಹಾಗಿದ್ರೆ ಸ್ನೇಹಿತರೆ, ಯಾಕೆ ತಡ ಮಾಡ್ತೀರಾ? ನಿಮ್ಮ ಮನೆಯಲ್ಲಿ ಕೂಡ ಕಾಲಿಗೆಜ್ಜೆ ಇರಲಿ, ಬೆಳ್ಳಿ ಯಾವುದೇ ಸಾಮಾನುಗಳಿರಲಿ, ನೀವು ಈ ಥರ ಕ್ಲೀನ್ ಮಾಡ್ಬೋದು. ನೋಡಿ, ಇವಾಗ ಇನ್ನೊಂದು ದೊಡ್ಡ ಕಾಲಿಗೆಜ್ಜೆ ಕೂಡ ತೊಗೊಂಡಿದ್ದೀನಿ. ಅದಕ್ಕೂ ಕೂಡ ಸೇಮ್ ಆಗಿ ಫಸ್ಟಿಗೆ ವಿಮ್ ಬಾರ್ ಸಾಬೂನು ಚೆನ್ನಾಗಿ ಹಚ್ಕೊಂಡು ಅದಕ್ಕೆ ಮತ್ತೆ ಸ್ವಲ್ಪ ಪೀತಾಂಬರಿ ಪೌಡ್ರ್ ಈ ರೀತಿ ಹಚ್ಕೊಂಡು ನಾವು ಕಾಲಿಗೆಜ್ಜೆ ಚೆನ್ನಾಗಿ ತಿಕ್ತಾ ಇರಬೇಕು. ಈ ರೀತಿ ತಿಕ್ಕೋದ್ರಿಂದ ನಮ್ಮ ಕಾಲಿಗೆಜ್ಜೆಯಲ್ಲಿರುವಂಥದ್ದು ಯಾವುದೇ ಹೊಲಸಿದ್ರೂ ಕೂಡ ಚೆನ್ನಾಗಿ ಕ್ಲೀನ್ ಆಗುತ್ತೆ.
ನಾವು ಹೊರಗಡೆ ಹೋಗಿ ದುಬಾರಿ ಗುಡ್ ದುಡ್ಡು ಕೊಟ್ಟು ಕ್ಲೀನ್ ಮಾಡ್ಕೊಂಡು ಬರೋ ಬದಲಾಗಿ ಇಪ್ಪತ್ತು ರೂಪಾಯಿಯಲ್ಲಿ ಮನೆಯಲ್ಲಿ ಕೆಲಸ ಆಗುತ್ತೆ. ಹಾಗೆ ಅದ್ರ ಜೊತೆಗೆ ಇಪ್ಪತ್ತು ರೂಪಾಯಿ ಪೂರ್ತಿ ಏನು ಖರ್ಚಾಗೋದಿಲ್ಲ, ನಮಗೆ ಮತ್ತೆ ಯೂಸ್ ಮಾಡೋದಕ್ಕೆ ಬರುವಂಥದ್ದೆಲ್ಲ ಹಾಗೆ ಉಳಿದ್ಬಿಡುತ್ತೆ. ನೋಡ್ತಾ ಇರ್ಬೋದು, ಸ್ವಲ್ಪನೇ ಖರ್ಚಿನಲ್ಲಿ ನಾವು ಚೆನ್ನಾಗಿ ಕ್ಲೀನ್ ಮಾಡುವಂಥ ಕಾಲ್ಗೆಜ್ಜೆ ರೆಡಿ. ನೋಡಿ ಎಷ್ಟು ಚೆನ್ನಾಗಿ ಪಳಪಳನೆ ಹೊಳಿತಾ ಇರುವಂಥದ್ದು. ಇನ್ನೂ ಕೂಡ ಸ್ವಲ್ಪ ಬಾಕಿ ಇರುವಂಥದ್ದು ತೋರಿಸ್ಕೊಡ್ತೀನಿ ನಿಮಗೆ. ನೋಡಿ ಇವಾಗ ಚೆನ್ನಾಗಿ ಒಂದು ಸರ್ತಿ ಎರಡು ಸರ್ತಿ ನೀರಲ್ಲಿ ವಾಶ್ ಮಾಡ್ಕೊಂಡು ಬರಬೇಕು. ಆಮೇಲೆ ನಾನು ಇವಾಗ ವಾಶ್ ಮಾಡ್ಕೊಂಡು ಬಂದಮೇಲೆ ಈ ರೀತಿ ಕಾಲ್ಗೆಜ್ಜೆ ಕೆಳಗಡೆ ಇಟ್ಕೊಳ್ತಾ ಇದ್ದೀನಿ ಎಲ್ಲನೂ ಕೂಡ ಉದ್ದಕ್ಕೆ. ಇವಾಗ ಏನು ಮಾಡಬೇಕಂದ್ರೆ ಲಾಸ್ಟಲ್ಲಿ ಪೀತಾಂಬರಿ ಪೌಡ್ರ್ ಉಳಿದಿರುತ್ತಲ್ವ, ಆ ಪೀತಾಂಬರಿ ಪೌಡ್ರಿಂದ ಈ ರೀತಿ ಉಜ್ಜುತ್ತಾ ಹೋದರೆ ಅದು ಒಂಥರ ಶೈನಿಂಗ್ ಆಗಿ ಪಳಪಳನೆ ಹೊಳೆಯುವಂಥ ಕಾಣಿಸುತ್ತೆ ನೋಡಿ ನಮ್ಮ ಕಾಲ್ಗೆಜ್ಜೆ. ಈ ಥರ ಯೂಸ್ಫುಲ್ ಆಗುವಂಥ ಟಿಪ್ಸ್ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ. ನಿಮ್ಮ ಮನೆಯಲ್ಲಿ ಈ ಥರ ಕಾಲ್ಗೆಜ್ಜೆ ಆಗಲಿ, ಬೆಳ್ಳಿ ಯಾವುದೇ ಮುಕುಟ ಆಗಲಿ, ಬೆಳ್ಳಿ ಕುಂಕುಮ ಬಟ್ಲ ಯಾವುದೇ ಇದ್ದರೂ ಕೂಡ ನೀವು ಖಂಡಿತವಾಗಿ ಈ ಥರ ಮಾಡ್ಬೋದು. ನೀವು ನೋಡಿ ಎಷ್ಟು ಈಸಿಯಾಗಿ ನಮ್ಮ ಕಾಲ್ಗೆಜ್ಜೆ ಕ್ಲೀನಾಗಿರುವಂಥದ್ದು ನೀರಲ್ಲಿ ಚೆನ್ನಾಗಿ ವಾಶ್ ಮಾಡ್ಕೊಳ್ತಾ ಇದ್ದೀನಿ ನೋಡಿ. ಸ್ವಲ್ಪ ಒಂದು ನಾಲ್ಕು ಸರಿ ನೀರಿಂದ ಚೆನ್ನಾಗಿ ತೊಳ್ಕೊಂಡು ತೊಗೊಂಡ್ರೆ ಸಾಕು, ನಮ್ಮ ಕಾಲ್ಗೆಜ್ಜೆ ಪಳಪಳನೆ ಹೊಳಿತಾ ಇರುವಂಥದ್ದು, ಹೊಸದಾಗಿ ಕಾಣುವಂಥ ಕಾಲ್ಗೆಜ್ಜೆ ರೆಡಿ ಆಯ್ತು ನೋಡಿ. ಯಾಕೆ ತಡ ಮಾಡ್ತೀರಾ? ಹಾಗಿದ್ರೆ ನೀವು ಕೂಡ ಖಂಡಿತವಾಗಿ ಟ್ರೈ ಮಾಡಿ ನೋಡಿ. ಇವತ್ತಿನ ವಿಡಿಯೋ ನಿಮಗೂ ಕೂಡ ಇಷ್ಟ ಆದರೆ ನಮ್ಮ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಹಾಗಿದ್ರೆ ಈ ವಿಡಿಯೋ ಇಲ್ಲಿಗೆ ಮುಗಿಸ್ತೀನಿ. ಧನ್ಯವಾದ ಸ್ನೇಹಿತರೆ.